ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಹಣದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಗ್ತಾ ಇರತ್ತೆ ಹಾಗೂ ಸಾಲ ಕೂಡ ಸಂಪೂರ್ಣವಾಗಿ ತೀರೋದಿಲ್ಲ. ಹೀಗನ್ನುವ ಸಮಸ್ಯೆ ಸಾಕಷ್ಟು ಜನರಲ್ಲಿ ಇರುತ್ತೆ. ಸಾಲದಿಂದ ಮುಕ್ತಿ ಹೊಂದೋಕೆ ಹಾಗೂ ಕಷ್ಟಪಟ್ಟು ದುಡಿದ ಹಣ ನಮ್ಮ ಬಳಿ ಉಳಿಯಲು ಕುಬೇರನ ಈ ಮಂತ್ರಕ್ಕೆ ಶಕ್ತಿ ಇದೆ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣ ಬರುತ್ತೆ, ಆದರೆ ಕೈಯಲ್ಲಿ ನಿಲ್ಲೋದಿಲ್ಲ. ಈ ಕಡೆಯಿಂದ ದುಡ್ಡು ಬರುತ್ತೆ ಮತ್ತು ಈ ಕಡೆಯಿಂದ ಹೋಗುತ್ತೆ. ನಮ್ಮ ಆದಾಯ ಅಂತ ಸದಾಕಾಲ ಲಕ್ಷ್ಮೀ ದೇವಿಯು ನಮ್ಮ ಬಳಿ ಉಳಿಯೋದೇ ಇಲ್ಲ ಹಾಗೂ ನಾವು ಸಾಲದಿಂದ ಹೊರಬರಲು ಸಾಧ್ಯವಾಗ್ತಾ ಇಲ್ಲ. ಬನ್ನಿ, ನೀವು ಕೂಡ ಕುಬೇರನ ಮೇಲೆ ನಂಬಿಕೆ ಇದ್ರೆ, ಲಕ್ಷ್ಮೀ ದೇವಿಯ ಮೇಲೆ ವಿಶ್ವಾಸವಿದ್ರೆ, ನಿಮ್ಮ ದುಡಿಮೆ ಮತ್ತು ಶ್ರಮದ ಮೇಲೆ ನಿಮಗೆ ಆತ್ಮವಿಶ್ವಾಸ, ನಂಬಿಕೆ ಇದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಹಾಗೂ ಸಾಲದಿಂದ ಮುಕ್ತಿ ಹೊಂದಲು, ಹಣ ನಿಮ್ಮ ಬಳಿಯೂ ಕೂಡ ಉಳಿದುಕೊಳ್ಳಲು ನಾವು ಏನನ್ನ ಮಾಡಬೇಕು ಅನ್ನೋ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿತ್ತು. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಹಣ ಅನ್ನೋದು ಅತಿ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ ಅಂದ್ರೆ ತಪ್ಪಾಗೋದಿಲ್ಲ. ಅದರಲ್ಲೂ ಕೆಲವೊಂದು ವ್ಯಕ್ತಿಗಳಿಗೆ ತಮ್ಮ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸ್ಕೊಳ್ಬೇಕು ಅಂತ ಹರಸಾಹಸವನ್ನ ಪಡ್ತಿರ್ತಾರೆ. ಆದ್ರಿಂದ ಪ್ರತಿನಿತ್ಯ ಪೂಜೆ ಸಮಯದಲ್ಲಿ ಕುಬೇರನ ಈ ಮಂತ್ರವನ್ನ ಜಪಿಸಿದ್ರೆ ಹಣದ ಸಮಸ್ಯೆ ನಿಮ್ಮ ಜೀವನದಿಂದ ದೂರವಾಗುತ್ತೆ. ಕುಬೇರನ ಈ ಶಕ್ತಿಶಾಲಿ ಮಂತ್ರವನ್ನ ಜಪಿಸೋದ್ರಿಂದ ಕುಬೇರ ದೇವರು ಸಂತುಷ್ಟನಾಗಿ ಅವನ ಕೃಪೆಯನ್ನ ಸದಾಕಾಲ ನಿಮ್ಮ ಮೇಲೆ ಇರುವ ಹಾಗೆ ನೋಡಿಕೊಳ್ತಾರೆ. ಕುಬೇರನ ಈ ಮಂತ್ರವನ್ನ ಮಂಗಳವಾರ ಹಾಗೂ ಶುಕ್ರವಾರ ಜಪಿಸಿದ್ರೆ ತುಂಬಾನೇ ಒಳ್ಳೆಯದು. ಕುಬೇರನ ಈ ಮಂತ್ರವನ್ನ ಪ್ರತಿನಿತ್ಯ ಜಪಿಸೋದ್ರಿಂದ ಸಾಕಷ್ಟು ಫಲಗಳನ್ನ ಪಡೆಯಬಹುದು. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ಮಂತ್ರವನ್ನ ವಿಶೇಷವಾಗಿ ದೇವರಿಗೆ ದೀಪವನ್ನ ಹಚ್ಚಿದ ನಂತರ, ಗಣೇಶನಿಗೆ ಪೂಜೆಯನ್ನ ಮಾಡಿದ ನಂತರ ಈ ವಿಶೇಷವಾದ ಶಕ್ತಿಶಾಲಿ ಕುಬೇರನ ಮಂತ್ರವನ್ನ ಜಪಿಸಬೇಕು. ಈ ಮಂತ್ರವನ್ನ 108 ಬಾರಿ ಜಪಿಸಬೇಕು. ಈ ಮಂತ್ರವನ್ನ ಜಪಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಹಣದ ಸಮಸ್ಯೆಯು ಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತೆ. ಆದ್ರಿಂದ ಈ ಮಂತ್ರವನ್ನ ಪ್ರತಿನಿತ್ಯ ಜಪಿಸಿ ಆರ್ಥಿಕ ಸಂಕಷ್ಟದಿಂದ ಹೊರಬರುವುದರ ಜೊತೆಗೆ ಸುಖ, ಶಾಂತಿ ಹಾಗೂ ನೆಮ್ಮದಿಯ ಜೀವನವನ್ನ ನಡೆಸಬಹುದು.